Hi friends, welcome to Diya YouTube channel.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ಲೈಕ್ ಕೊಟ್ಟು ಶೇರ್ ಮಾಡಿ. ಇವಾಗ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ನಾನಿವತ್ತು ಈ ಸೊಪ್ಪೆ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಅಣ್ಣೆ ಸೊಪ್ಪಲ್ಲಿ ಮಿಕ್ಸ್ ಸೊಪ್ಪು ಇದೆ, ಸ್ವಲ್ಪ ಸ್ವಲ್ಪ ಒಣಗನೆ ಸೊಪ್ಪು, ಸ್ವಲ್ಪ ಬೇರೆ ಬೇರೆ ಟೊಮೊಟೊ ಥರ ಸೊಪ್ಪು, ಏನೇನೋ ಮಿಕ್ಸ್ ಸೊಪ್ಪುಗಳಿದೆ. ನಮ್ಮ ಅಕ್ಕ ಊರಿಂದ ಕಟ್ಟು ಕಳಿಸಿದ್ದಾರೆ, ಅವ್ರು ಹೊಲದಲ್ಲಿ ಬೆಳೆದಿರೋದಿದು, ಅದು ಮಾಗಡಿಯಿಂದ ಕಟ್ಟು ಕಳಿಸಿದ್ದಾಳೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಫ್ರೆಶ್ ಆಗಿದೆ ನೋಡಿ. ನಾನು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೈಯಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪೇ ಒಂಥರ ರುಚಿ ಇರುತ್ತೆ. ನಾವಿಲ್ಲಿ ದುಡ್ಡು ಕೊಟ್ಟು ತೊಗೊಳೋಕ್ಕಿಂತ ಹಳ್ಳೀಲಿ ಬೆಳೀತಾರಲ್ಲ ಆ ಸೊಪ್ಪು, ಇದು ನ್ಯಾಚುರಲಾಗಿ ಬಂದಿರೋದಕ್ಕೆ ಏನೇ ಒಂದು ಹಾಕಿ ಬೆಳೆದಿರಲ್ವಲ್ಲ, ಸೊ ಸಖತ್ತಾಗಿರುತ್ತೆ ಟೇಸ್ಟು. ಬನ್ನಿ ಇವಾಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸೊಪ್ಪು ಮೊಸೊಪ್ಪು ಮಾಡ್ಕೊತೀನಿ, ಇನ್ನು ಸ್ವಲ್ಪ ನಾನು ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಮೊಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಬಿಡಿಸ್ಕೊಂಡು ಮಾಡ್ಕೊಂಬಿಡ್ತೀನಿ. ಬನ್ನಿ ಇವಾಗ ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಫಸ್ಟ್ ನೋಡಿ, ಸೊಪ್ಪನ್ನ ನಾನು ಈ ಥರ ಬಿಡಿಸ್ಕೊಂಡಿದ್ದೀನಿ. ನಾನೇನು ಕಟ್ ಮಾಡೋಕ್ಕೆ ಹೋಗಲಿಲ್ಲ, ಹಂಗೆ ಕೈಯಲ್ಲೇ ನೋಡಿ ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದು ಊರು ಸೊಪ್ಪಲ್ವ, ಸ್ವಲ್ಪ ಮಣ್ಣು ಸ್ವಲ್ಪ ಜಾಸ್ತಿ ಇರುತ್ತೆ, ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು 4 ಸರಿ. ತೊಗರಿಬೇಳೆನೂ ಅಷ್ಟೇ, ಇದು ಅಷ್ಟೇ ವಾಶ್ ಮಾಡಿ ನೆನೆಸಿಟ್ಕೊಂಡಿದ್ದೀನಿ. ತೊಗರಿಬೇಳೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೊಂದು ಕಪ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಷ್ಟೇ. ಯಾಕಂದರೆ ಇದು ನಾವು ಬರೀ ಅಣ್ಣೆ ಸೊಪ್ಪು ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಬೇರೆ ಸೊಪ್ಪು ಏನು ಹಾಕ್ತಾ ಇಲ್ವಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಈರುಳ್ಳಿ ಎಲ್ಲ ಜಾಸ್ತಿ ತೊಗೋಬೇಕಾಗುತ್ತೆ. ನಾನು ಇಲ್ಲಿ ಈರುಳ್ಳಿ 2 ಉಂಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ 2 ಉಂಡೆ ತೊಗೊಂಡಿದ್ದೀನಿ ನೋಡಿ, ಈ ಥರ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊತಾ ಇದ್ದೀನಿ. ಇಲ್ಲೊಂದು 12 ಹಾಕಿದ್ದೀನಿ. ಈ ಮೆಣಸಿನ್ಕಾಯಿ ಏನು ಖಾರ ಇರಲ್ಲ, ಅದಕ್ಕೆ ನಾನು ಒಂದು 12 ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಟೊಮೊಟೊ ಇಲ್ಲಿ ನಾನು 3 ಟೊಮೊಟೊ ತೊಗೊಂಡಿದ್ದೀನಿ. ಒಂದು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, 2 ಫಾರಮ್ ತೊಗೊಂಡಿದ್ದೀನಿ. ಆಮೇಲೆ ಜೀರಿಗೆನೂ ಅಷ್ಟೇ, ಜೀರಿಗೆನೂ ಜಾಸ್ತಿ ತೊಗೊಂಡಿದ್ದೀನಿ, 2 ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಇದಿಷ್ಟಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಬನ್ನಿ ಇವಾಗ ನಾವು ಎಲ್ಲ ಕುಕ್ಕರ್ಗೆ ಹಾಕ್ಕೊಂಬಿಡೋಣ. ಬನ್ನಿ ಇದೆಲ್ಲ ಕುಕ್ಕರೊಳಗೆ ಹಾಕ್ಕೊಂಬಿಡೋಣ. ಬೇಳೆ ಎಲ್ಲ ಹಾಕ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಮತ್ತು ನಾವು ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದೆಲ್ಲ ಸೇರಿಸ್ಕೊಂಬಿಡೋಣ. ನೋಡಿ, ಕುಕ್ಕರಲ್ಲಿ ನಾನು ತೊಳೆದಿಟ್ಕೊಂಡಿದ್ನಲ್ಲ ಬೇಳೆ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕಿ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಸೊಪ್ಪು ಕೂಡ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ವಿಜಿಲ್ ಹಾಕ್ಕೊಂಬಿಡೋಣ. ಒಂದು 2-3 ವಿಜಿಲ್ ಬಂದರೆ ಸಾಕು. ಯಾಕಂದರೆ ಇದು ನಾವು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದಲ್ವ, ಅದರಿಂದನೇ ಬೇಗ ಹಾಕ್ಬಿಡುತ್ತೆ. ವಿಜಿಲ್ ಬಂದರೆ ಸಾಕು. ಬನ್ನಿ ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ವಿಜಿಲ್ ಹಾಕ್ಕೊಂಬಿಡೋಣ. ಉಪ್ಪು ಆಮೇಲೆ ಹಾಕೋಣ.
ಬೇಳೆ ಹಾಕ್ಕೊಂಡಿದ್ದೀವಲ್ಲ, ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ರೆ ನಿಮಗೆ ಅವಾಗ ಉಕ್ಕಲ್ಲ, ಬೇಗ ಬೇಗ ಬೇಯುತ್ತೆ ಬೇಳೆ. ಬನ್ನಿ ಇವಾಗ ವಿಜಿಲ್ ಹಾಕ್ಕೊಂಬಿಡೋಣ. ಒಂದು 3-4 ವಿಜಿಲ್ ಬಂದರೆ ಸಾಕು.
ನೋಡಿ, ಕುಕ್ಕರ್ ಆಫ್ ಮಾಡಿದೆ, ಒಂದು 4 ವಿಜಿಲ್ ತೊಗೊಂಡೆ. ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ಸಾಫ್ಟಾಗಿ ಬೆಂದಿದೆ. ಬೇಳೆ ಎಲ್ಲನೂ ಅಷ್ಟೇ ಚೆನ್ನಾಗಿ ಬೆಂದಿದೆ. ಇದು ಒಂದು ಪಾತ್ರೆಗೆ ನಾವು ಹಾಕ್ಕೊಂಬಿಡೋಣ ಬನ್ನಿ. ಈ ಥರ ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಇದು ಸೋಸೋದ್ರ ಮೇಲೆ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ನೀರು ಫುಲ್ ಸೋಸ್ಬೇಕಿದು. ನೀರೆಲ್ಲ ಇಳಿದ ಮೇಲೆ ಸ್ವಲ್ಪ ತಣ್ಣಗಾಗ್ಬಿಡಲಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಣ, ಇಲ್ಲಾಂದರೆ ಮಿಕ್ಸಿ ಎಗರ್ಬಿಡುತ್ತೆ, ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ಬೇಗ. ಇವಾಗ ಸ್ವಲ್ಪ ತಣ್ಣಗಾಗ್ಬಿಡಲಿ ಬನ್ನಿ. ಇದು ಇವಾಗ ತಣ್ಣಗಾಗಿದೆ ಬನ್ನಿ, ಇದನ್ನು ಇವಾಗ ಮಿಕ್ಸಿಗೆ ಹಾಕೊಂಬಿಡೋಣ. ನೋಡಿ, ಇಷ್ಟು ರುಬ್ಕೊಂಡ್ರೆ ಸಾಕು. ತರ್ತರಿ ರುಬ್ಕೋಬೇಕು, ತುಂಬ ನುಣ್ಣಗೂ ರುಬ್ಕೋಬೇಡಿ, ಚೆನ್ನಾಗಿರಲ್ಲ. ನಮ್ಮ ಮನೇಲಿ ಅಂದರೆ ಒಳಕಲ್ಲಿಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದರೂ ಒಳಕಲ್ಲು ಏನಾದರೂ ಇದ್ದರೆ ಒಳಕಲ್ಲಲ್ಲಿ ಹಾಕ್ಕೊಂಡು ರುಬ್ಕೊಳ್ಳಿ, ತುಂಬ ಅದು ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟ್. ನೋಡಿ, ನಾನು ರುಬ್ಬಿರೋದೆಲ್ಲ ಇದು ನೀರಿತ್ತಲ್ಲ, ನೀರಿಗೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸೊಪ್ಪು ಬೇಯಿಸ್ಕೊಂಡಿದ್ವಲ್ಲ, ಅದ್ರ ಕಟ್ ನೀರಿತ್ತಲ್ಲ, ಅದರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊಪ್ಪು ರುಬ್ತಾ ಇದ್ರೇ ಎಷ್ಟು ಸ್ಮೆಲ್ ಇದೆ ಅಂದರೆ ಘಮ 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 ಅಂತ ಇದೆ. ಆ ಸ್ಮೆಲ್ಗೆ ಬಾಯಲ್ಲಿ ನೀರು ಬರ್ತಾಯಿದೆ, ಸಖತ್ತಾಗಿದೆ. ಬನ್ನಿ, ಇದು ಸ್ವಲ್ಪ ಕುದಿಸ್ಕೊಂಬಿಡೋಣ.
ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ ನಾನು. ಉಪ್ಪು ಆಗ್ಲಿಂದ ಹಾಕಿರಲಿಲ್ಲ, ಉಪ್ಪು ಹಾಕ್ಕೊಂಬಿಡೋಣ ಬನ್ನಿ. ರುಚಿಗೆ ಎಷ್ಟು ಬೇಕೋ ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಉಪ್ಪು ಅಷ್ಟೇ, ನಾನು ಕಲ್ಲುಪ್ಪು ಹಾಕಿದ್ದೀನಿ, ನಿಮ್ಗೆ ಬೇಕು ಅಂದರೆ ಪುಡಿ ಉಪ್ಪು ಹಾಕ್ಕೊಳ್ಳಿ. ಇದು ಸ್ವಲ್ಪ ಕುದೀಲಿ, ನಾನು ಅಷ್ಟರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ.
ಇವಾಗ ಸಾರಿಗೆ ಒಗ್ಗರಣೆ ಕೊಟ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಎಣ್ಣೆ ಬಿಸಿ ಆಗಲಿ.
ನೋಡಿ, ಸಾಸಿವೆ ಹಾಕಿದ್ದೀನಿ, ಸಾಸಿವೆ ಚಟಪಟ ಅಂತ ಇದೆ. ಇದಕ್ಕೊಂಚೂರು ಹಿಂಗೆ ಹಾಕ್ಕೊಳ್ಳೋಣ. ನಾನು ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ ಅಂತ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು.
ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಬನ್ನಿ, ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ.
ಸಾರು ಚೆನ್ನಾಗಿ ಕುದೀತಾ ಇದೆ, ಸಾರಿಗೆ ಹಾಕ್ಕೊಂಬಿಡೋಣ. ನೋಡಿ, ಫೈನಲಿ ಸಾಂಬಾರು ರೆಡಿ ಆಯಿತು. ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ, ಟೇಸ್ಟು ಚೆನ್ನಾಗಿದೆ. ನೋಡಿ, ಇಷ್ಟಿದ್ರೆ ಸಾಕು, ಎಷ್ಟು ಚೆನ್ನಾಗಿದೆ. ಇದು ಮುದ್ದೆಗಂತೂ ಇನ್ನೂ ಸೂಪರ್ ಕಾಂಬಿನೇಷನ್ ಇರುತ್ತೆ. ಮುದ್ದೆಗೆ ಅನ್ನಕ್ಕೆಲ್ಲ ಸಖತ್ತಾಗಿರುತ್ತೆ. ಇದ್ರ ಜೊತೆ ನಾನ್ ವೆಜ್ ಇಟ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ವೆಜ್ ತಿನ್ನೋರು ಬೇಕಾದ್ರೆ ವೆಜ್ ಏನಾದರೂ ಮಾಡ್ಕೊಳ್ಳಿ, ನಾವು ನಾನ್ ವೆಜ್ ತಿಂತೀವಲ್ಲ, ಅದಕ್ಕೋಸ್ಕರ ನಾನ್ ವೆಜ್ ಅಂತ ಹೇಳಿದೆ. ನೋಡಿ, ಸಖತ್ತಾಗುತ್ತೆ, ಮುದ್ದೆಗಂತೂ ಸೂಪರ್ ಅಲ್ಟಿಮೇಟ್ ಆಗಿರುತ್ತೆ.
ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.